ಮೈಸೂರಿನ ಅರಮನೆ ಆವರಣದಲ್ಲಿ ಮೊನ್ನೆ ನಡೆದ ಹೀಲಿಯಂ ಬಲೂನ್ ಸಿಲಿಂಡರ್ ಸ್ಫೋಟ ಪ್ರಕರಣದಲ್ಲಿ ಸಾವಿನ ಸಂಖ್ಯೆ ಮೂರಕ್ಕೆ ಏರಿಕೆಯಾಗಿದೆ. ಮೃತ ಮಂಜುಳಾ ಸಾವಿನ ಸುದ್ದಿ ಕೇಳಿ ಮಂಜುಳಾ ಸಹೋದರ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮತ್ತೊಂದು ಕಡೆ ಈ ಪ್ರಕರಣದಲ್ಲಿ ಗಾಯಾಳಾಗಿ ಚಿಕಿತ್ಸೆ ಫಲಿಸದೆ ಲಕ್ಷ್ಮಿ ಮೃತಪಟ್ಟಿದ್ದಾರೆ. ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸಲೀಂ ಲಾಡ್ಜಲ್ಲಿ ಇದ್ದಿದ್ದು ಹಲವು ಅನುಮಾನಗಳಿಗೂ ಕೂಡ ಕಾರಣ ಆಗಿತ್ತು. ಆದ್ರೆ ಆತ ಕೇವಲ ನೂರು ರೂಪಾಯಿ ಬಾಡಿಗೆಗೆ ರೂಮನ್ನ ಪಡ್ಕೊಂಡಿದ್ದ ಅನ್ನೋದು ಕೂಡ ಇದೀಗ ಗೊತ್ತಾಗಿದೆ. ಜೊತೆಗೆ ಈ ವರದಿಯಲ್ಲಿ ಆಕಸ್ಮಿಕವಾಗಿ ಬ್ಲಾಸ್ಟ್ ಅನ್ನುವ ಪ್ರಾಥಮಿಕ ವರದಿಯೂ ಕೂಡ ಸಲ್ಲಿಕೆಯಾಗಿದೆ.
ಇದು ಸರ್ಕಾರ ಒಂಚೂರು ಮುನ್ನೆಚ್ಚರಿಕೆ ಎಚ್ಚರಿಕೆಯಿಂದ ಇದೆಲ್ಲ ಕ್ರಮ ತಗೊಂಡ್ರೆ ಒಳ್ಳೇದು ಅಂತ ಹೇಳ್ತೀವಿ.
ಮೈಸೂರು ಸ್ಫೋಟ, ಮೂರಕ್ಕೆ ಏರಿದ ಸಾವಿನ ಸಂಖ್ಯೆ. ನಿನ್ನೆ ಸಂಜೆ ತಂಗಿ, ಇಂದು ಬೆಳಗ್ಗೆ ಅಣ್ಣ ದುರ್ಮರಣ. ಮೈಸೂರಲ್ಲಿ ಸಂಭವಿಸಿದ ನಿಗೂಢ ಸ್ಫೋಟ ಇಡೀ ಮೈಸೂರು ಜನರನ್ನೇ ಬೆಚ್ಚಿ ಬೀಳಿಸಿದೆ. ಮೇಲ್ನೋಟಕ್ಕೆ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಅನಿಸ್ತಿದ್ರು ಇದರ ಹಿಂದೆ ಹತ್ತಾರು ಅನುಮಾನ ಕಾಡ್ತಿದೆ. ಇದರ ಬೆನ್ನಲ್ಲೇ ಈಗ ಸಾವಿನ ಸರಣಿ ಶುರುವಾಗಿದೆ. ಇಳಿ ಸಂಜೆ ಹೊತ್ತಲ್ಲಿ ಅರಮನೆ ಅಂಗಳದಲ್ಲಿ ಹಾಕಿರುವಂತಹ ಲೈಟಿಂಗ್ ಅನ್ನ ನೋಡೋಕೆ ಅಂತ ಬಂದವರು ದುರಂತ ಅಂತ್ಯ ಕಂಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ಮಂಜುಳಾ ನಿನ್ನೆ ಸಾವನ್ನಪ್ಪಿದ್ದಂತೆ ಇವತ್ತು ಅವರ ಸಹೋದರ ಕೂಡ ಸಾವಿನ ಮನೆ ಸೇರಿದ್ದಾರೆ. ತಂಗಿಯ ಸಾವಿನ ಸುದ್ದಿ ಕೇಳಿ ಶಾಕ್ಗೆ ಒಳಗಾಗಿದ್ದವರು ಇವತ್ತು ಬೆಳಗ್ಗೆ ಕಣ್ಮುಚ್ಚಿದ್ದಾರೆ. ಅರಮನೆ ಮುಂದೆ ಸಂಭವಿಸಿದ ಸ್ಫೋಟದ ಕಾರ್ಮೋಡ ಇನ್ನೂ ಹೋಗಿಲ್ಲ. ಘಟನೆ ನಡೆದು ಮೂರು ದಿನ ಆದರೂ ಅನುಮಾನಗಳು ಕಡಿಮೆಯಾಗ್ತಿಲ್ಲ. ಅರಮನೆ ನೋಡುವುದಕ್ಕೆ ಬಂದಿದ್ದ ನಂಜನಗೂಡಿನ ಚಮಲಾಪುರ ನಿವಾಸಿ ಮಂಜುಳಾ ಸ್ಫೋಟದ ತೀವ್ರತೆಗೆ ಗಂಭೀರವಾಗಿ ಗಾಯಗೊಂಡಿದ್ರು. ವೈದ್ಯರು ಎಷ್ಟೇ ಪ್ರಯತ್ನ ಪಟ್ಟರೂ ಉಳಿಸ್ಕೊಳ್ಳೋಕಾಗಿರ್ಲಿಲ್ಲ. ನಿನ್ನೆ ಸಂಜೆ ಮಂಜುಳಾಳ ಸಾವಿನ ಸುದ್ದಿ ಸಹೋದರ ಪರಮೇಶ್ವರ್ಗೆ ಗೊತ್ತಾಗಿದೆ. ಮೊದಲೇ ಅನಾರೋಗ್ಯದಿಂದ ಬಳಲ್ತಿದ್ದ ಪರಮೇಶ್ವರ್ ತೀವ್ರ ಆಘಾತಕ್ಕೊಳಗಾಗಿ ಸಾವನ್ನಪ್ಪಿದ್ದಾರೆ. ಒಂದೇ ದಿನ ಅಂತರದಲ್ಲಿ ಒಂದೇ ಮನೆಯಲ್ಲಿ ಇಬ್ಬರ ಹೆಣವಾಗಿದೆ. ಅಣ್ಣ ತಂಗಿಯ ಸಾವಿನಿಂದಾಗಿ ಇಡೀ ಕುಟುಂಬಸ್ಥರು ಕಣ್ಣೀರು ಹಾಕ್ತಿದ್ದಾರೆ. ಹೆತ್ತವಳು ದುರಂತ ಅಂತ್ಯ, ಮಗಳು ಅನಾಥ. ಮೈಸೂರು ಸ್ಫೋಟದಲ್ಲಿ ಸತ್ತ ಒಬ್ಬೊಬ್ಬರದು ಒಂದೊಂದು ಕತೆ. ಮಗಳ ಜೊತೆಗೆ ಅರಮನೆ ನೋಡೋಣ ಅಂತ ಲಕ್ಷ್ಮಿ ಅನ್ನೋರು ಬೆಂಗಳೂರಿನಿಂದ ಮೈಸೂರಿಗೆ ಬಂದಿದ್ರು. ಆದ್ರೆ ಸ್ಫೋಟದ ಬಲೆಗೆ ಬಿದ್ದಿದ್ದ ಲಕ್ಷ್ಮಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಕೊನೆಯುಸಿರೆಳೆದಿದ್ದಾರೆ. ಸಿಂಗಲ್ ಪೇರೆಂಟ್ ಆಗಿದ್ದ ಲಕ್ಷ್ಮಿ ಟೇಲರಿಂಗ್ ಮಾಡ್ತಾ ಮಗಳನ್ನ ಸಾಕಿದ್ರು. ಆದ್ರೀಗ ಇದೇ ಹೆಣ್ಮಗಳು ಸಾವನ್ನಪ್ಪಿದ್ರಿಂದ ಮಗಳು ಅನಾಥವಾಗಿದ್ದಾಳೆ.
Rahul ಜೊತೆ Anand K S, news eighteen Mysuru.
ಅರಮನೆ ಗೇಟ್ ಬಳಿ ಹೀಲಿಯಂ ಗ್ಯಾಸ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಲೂನ್ ಮಾರಾಟಗಾರ ಸಲೀಂನ ಮೃತದೇಹವನ್ನ ಇದೀಗ ಹಸ್ತಾಂತರ ಮಾಡಲಾಗಿದೆ. ಕುಟುಂಬ ಸದಸ್ಯರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡಿದ್ದಾರೆ ಪೊಲೀಸರು. ಮೊನ್ನೆ ನಡೆದಂತಹ ಹೀಲಿಯಂ ಗ್ಯಾಸ್ ಸ್ಫೋಟ ಪ್ರಕರಣದಲ್ಲಿ ಸಲೀಂ ಸಾವನ್ನಪ್ಪಿದ್ರು. ಅವರೇ ಈ ಒಂದು ಬಲೂನ್ ಅನ್ನ ಮಾರಾಟ ಮಾಡ್ತಾ ಇದ್ದಿದ್ದು. ಇದೀಗ ಅವರ ಮೃತದೇಹವನ್ನ ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ್ದಾರೆ ಪೊಲೀಸರು. ಮರಣೋತ್ತರ ಪರೀಕ್ಷೆಯನ್ನ ನಡೆಸಿದ ಬಳಿಕ ಮೃತದೇಹವನ್ನ ಪೊಲೀಸರು ಹಸ್ತಾಂತರಿಸಿದ್ದಾರೆ. ಆಂಬ್ಯುಲೆನ್ಸ್ ಮೂಲಕ ಉತ್ತರ ಪ್ರದೇಶಕ್ಕೆ ಅವರ ಮೃತದೇಹವನ್ನ ರವಾನೆ ಮಾಡಲಾಗುತ್ತೆ. ಸಲೀಂ ಮೃತದೇಹವನ್ನ ನೋಡಿ ಅವರ ಕುಟುಂಬಸ್ಥರು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಕಳೆದ ಹದಿನೈದು ದಿನಗಳ ಹಿಂದೆಯಷ್ಟೇ ಅವರು ಬಂದಿದ್ದು. ಒಂದು ರೂಮ್ ಅಂದ್ರೆ ಬಾಡಿಗೆಗೆ ರೂಮಲ್ಲಿ ಇದ್ರು ಅವರು. ಆ ಒಂದು ಬಾಡಿಗೆ ಅದಕ್ಕೆ ನೂರು ರೂಪಾಯಿ ಆಗಿತ್ತು. ಅದು ಕೂಡ ಒಂದಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಗಿತ್ತು. ಇದರ ಹಿಂದೆ ಬೇರೆ ಏನಾದರೂ ಘಟನೆಗಳಾಗತ್ತಾ ಅಥವಾ ಕೃತ್ಯ ನಡೆಸುವಂತಹ ಒಂದು ಸಂಚ ಅನ್ನೋದರ ಬಗ್ಗೆ ಕೂಡ ಸಾಕಷ್ಟು ಅನುಮಾನಗಳು ಕೂಡ ಇತ್ತು. ಆದ್ರೆ ಇದೀಗ ಈ ಪ್ರಕರಣದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಇದೀಗ ಸಲೀಂ ಅವರ ಮೃತದೇಹವನ್ನ ಅವರ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಪೊಲೀಸರು ಅವರ ಕುಟುಂಬಸ್ಥರಿಗೆ ಸಲೀಂ ಅವರ ಮೃತದೇಹವನ್ನ ಹಸ್ತಾಂತರಿಸಿದ್ದಾರೆ. ಆದ್ರೆ ಸಲೀಂ ಅವರ ಮೃತದೇಹವನ್ನ ನೋಡಿದಂತಹ ಅವರ ಕುಟುಂಬಸ್ಥರು ಕಣ್ಣೀರ್ ಹಾಕಿದ್ದಾರೆ, ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇದೀಗ ಉತ್ತರ ಪ್ರದೇಶಕ್ಕೆ ಅವರ ಮೃತದೇಹವನ್ನ ತೆಗೆದುಕೊಂಡು ಹೋಗ್ತಾರೆ. ಅಲ್ಲೇ ಅವರು ಅಂತ್ಯ ಸಂಸ್ಕಾರವನ್ನ ನೆರವೇರಿಸ್ತಾರೆ. ಕಳೆದ ಹದಿನೈದು ದಿನಗಳ ಹಿಂದಷ್ಟೇ ಅವರು ಇಲ್ಲಿಗೆ ಬಂದಿರೋದು. ಆದ್ರೆ ಯಾರಿಗೂ ಕೂಡ ಇವರ ಬಗ್ಗೆ ಯಾವುದೇ ಮುಖ ಪರಿಚಯ ಕೂಡ ಇರಲಿಲ್ಲ. ಯಾರ ಜೊತೆಗೂ ಕೂಡ ಅಷ್ಟು ಅಲ್ಲಿ ಮಾತಾಡಿರ್ಲಿಲ್ಲ. ಕಳೆದ ಕೆಲವೇ ದಿನಗಳ ಹಿಂದೆ ಬಂದಿರುವಂತಹ ಕಾರಣಕ್ಕಾಗಿಯೇ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತ ಆಗಿತ್ತು. ಈಗ ಯಾಕೆ ಬಂದಿದ್ರು ಅನ್ನುವಂತಹ ಅನುಮಾನಗಳು ಕೂಡ ಇತ್ತು. ಒಂದೇ ರೂಮ್ನಲ್ಲಿ ಮೂರ್ನಾಲ್ಕು ಜನ ಇದ್ರು. ಈ ಘಟನೆ ಆದ ಸಂದರ್ಭದಲ್ಲಿ ಅವರು ಕೂಡ ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಆದ್ರೆ ಈ ಪ್ರಕರಣದಲ್ಲಿ ಇಬ್ಬರನ್ನ ಪೊಲೀಸರು ಶಂಕಿತರು ಅಂತ ಹೇಳಿ ಅಂದ್ರೆ ಒಂದಷ್ಟು ಅನುಮಾನದ ಮೇಲೆ ಅವರನ್ನ ವಿಚಾರಣೆಗೆ ಕೂಡ ಒಳಪಡಿಸಿದ್ರು. ಇದೀಗ ಈ ಒಂದು ಪ್ರಕರಣದಲ್ಲಿ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ.
ಇದರ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆನಂದ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ್, ಮೊನ್ನೆ ನಡೆದಂತಹ ಹೀಲಿಯಂ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ವರದಿಯಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ, ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ಗಾಯಾಳುಗಳ ಸ್ಥಿತಿ ಹೇಗಿದೆ, ಇದೀಗ ಸಲೀಂ ಅವರ ಮೃತದೇಹವನ್ನ ಯುಪಿಗೆ ತೆಗೆದುಕೊಂಡು ಹೋದ್ರು ಅವರ ಕುಟುಂಬಸ್ಥರು, ಹೇಗೆ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ?
ಶರ್ಮಿತಾ, ಡಿಸೆಂಬರ್ ಇಪ್ಪತ್ತೈದರಂದು ಮೈಸೂರಿನ ಅರಮನೆಯ ಮುಂಭಾಗ ಆದಂತಹ ಹೀಲಿಯಂ ಸಿಲಿಂಡರ್ ಗ್ಯಾಸ್ ಸ್ಫೋಟ ಏನಿದೆ, ಇದು ಮೂವರನ್ನ ಬಲಿ ಪಡೆದುಕೊಂಡಿರುವಂತದ್ದು. ಇನ್ನು ಬಲೂನ್ ಮಾರಾಟ ಮಾಡುತ್ತಿದ್ದಂತಹ ಸಲೀಂ ಏನಿದ್ದಾನೆ, ಆತನ ಮೃತದೇಹವನ್ನು ಕೂಡ ಇಂದು ಆತನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿರುವಂತದ್ದು. ಏನಂತ ಅವರ ಕುಟುಂಬಸ್ಥರಲ್ಲಿ ಒಟ್ಟು ರಿಜ್ವಾನ್ ಹಾಗೂ ಹುಸೇನ್ ಎಂಬುವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಇದರ ಜೊತೆಗೆ ಏನು ಸಲೀಂ ಸ್ನೇಹಿತರಾದ ಶಾಲು ಸಿಂಗ್ ಅನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ರು. ಆ ಮೂವರನ್ನು ಕೂಡ ವಿಚಾರಣೆಯನ್ನ ನಡೆಸಿ ಮಧ್ಯಾಹ್ನದ ವೇಳೆಗೆ ಆತನ ಮೃತದೇಹವನ್ನು ಕೂಡ ಪಂಚನಾಮೆ ಕಾರ್ಯವನ್ನು ಮುಗಿಸಿ ಯುಪಿಗೆ ಕಳಿಸಿಕೊಟ್ಟಿರುವಂತದ್ದು. ಅಲ್ಲದೆ ಅಗತ್ಯ ಬಿದ್ದರೆ ಮೈಸೂರಿಗೂ ಕೂಡ ಬರಬೇಕಾಗತ್ತೆ, ನಾವು ಯಾವಾಗ ಹೇಳ್ತೀವಿ ಅವಾಗ ನೀವು ಬಂದು ಇಲ್ಲಿ ತನಿಖೆಗೆ ಮತ್ತೊಮ್ಮೆ ಒಳಪಡಬೇಕಾಗತ್ತೆ ಅನ್ನುವ ಮಾಹಿತಿಯನ್ನು ಅವ್ರಿಗೆ ಕೊಟ್ಟಿರುವಂತದ್ದು ಒಂದು ಕಡೆ. ಆದ್ರೆ ಇನ್ನು ಮತ್ತೊಂದು ಕಡೆಯಾಗಿ ಮೈಸೂರಿನ ಅಂದ್ರೆ ಜನನಿಬಿಡ ಪ್ರದೇಶಗಳಾದ ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ನಿಲ್ದಾಣಗಳಿರ್ಬೋದು, ಅರಮನೆ, ಚಾಮುಂಡಿ ಬೆಟ್ಟ, ಮೃಗಾಲಯ ಸೇರಿದಂತೆ ಎಲ್ಲಾ ಕಡೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಿರುವಂತದ್ದು. ಅಲ್ಲದೆ ಎಲ್ಲರನ್ನೂ ಕೂಡ ಮೆಟಲ್ ಡಿಟೆಕ್ಟರ್ ನಿಂದ ತಪಾಸಣೆ ಮಾಡುವ ಮೂಲಕ ಬಿಡ್ತಾ ಇರುವಂತದ್ದು. ಅಲ್ಲದೆ ಏನು ರಾಸಾಯನಿಕ ವಸ್ತುಗಳನ್ನ ಒಂದಷ್ಟು ಕಡೆ ಏನು ಇಲ್ಲಿಗಲ್ ಆಗಿ ಮಾರಾಟ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಪಡೆದಿರ್ತಕ್ಕಂಥ ಪೊಲೀಸರು ಅದನ್ನು ಕೂಡ ಬೆನ್ನಟ್ಟಿರುವಂತದ್ದು ನವಿತಾ. ಇದರ ಜೊತೆಗೇನೆ ಏನು ಈಗ ಸಾವಿನ ಸಂಖ್ಯೆ ಮೂರಕ್ಕೇರಿತ್ತು. ಒಬ್ಬ ಬಲೂನ್ ಮಾರಾಟ ಮಾಡುತ್ತಿದ್ದಂತಹ ಸಲೀಂ ಒಂದು ಕಡೆ ಆದ್ರೆ, ಇನ್ನು ಅರಮನೆ ನೋಡಲು ಬಂದಿದ್ದಂತಹ ಮಂಜುಳಾ ಹಾಗೂ ಲಕ್ಷ್ಮಿ ಅವರು ಕೂಡ ಮೃತಪಟ್ಟಿದ್ರು. ಇನ್ನು ಲಕ್ಷ್ಮಿ ಅವರ ಮಗಳ ವಿದ್ಯಾಭ್ಯಾಸವನ್ನ ಸರ್ಕಾರವನ್ನೇ ವಹಿಸ್ಕೋಬೇಕು ಅನ್ನುವ ಆಗ್ರಹವನ್ನ ಕುಟುಂಬಸ್ಥರು ಮಾಡಿದ್ರು. ಈ ನೆಲೆಯಲ್ಲಿ ಈ ಮಾಹಿತಿಯನ್ನ ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಡಳಿತ ತಲುಪಿ ತಲುಪಿಸಿರುವಂತದ್ದು ನವಿತಾ.
ಆನಂದ್, ಈಗ ಪ್ರಾಥಮಿಕ ವರದಿಯಲ್ಲಿ ಏನೆಲ್ಲ ಅಂಶಗಳು ಈಗ ಉಲ್ಲೇಖ ಆಗಿರುವಂತಹ ಸಾಕಷ್ಟು ಅನುಮಾನಗಳಿತ್ತು, ಎನ್ಐಎ ತನಿಖೆಯ ವಿಚಾರವೂ ಕೂಡ ಕೇಳಿ ಬರ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಈ ಒಂದು ತನಿಖೆಯಲ್ಲಿ ಇದೀಗ ಏನೆಲ್ಲ ಅಂಶಗಳು ಗೊತ್ತಾಗಿರುವಂತದ್ದು, ಅಂದ್ರೆ ಆಕಸ್ಮಿಕನಾ ಹೇಗೆ?
ನವಿತಾ, ತನಿಖೆಯಲ್ಲಿ ಸುಮಾರು ಏನು ನಾಲ್ಕು ಪುಟಗಳಷ್ಟು ವರದಿಯನ್ನ ಸಲ್ಲಿಕೆ ಮಾಡಿರುವಂತ, ಅದ್ರಲ್ಲಿ ಪ್ರಮುಖವಾಗಿ ಹೀಲಿಯಂ ಜೊತೆ ಹೈಡ್ರೋಜನ್ ಮಿಕ್ಸ್ ಆಗಿರುವ ಸಾಧ್ಯತೆ ಇದೆ. ಆದ್ರೆ ಎಫ್ ಎಸ್ ಎಲ್ ವರದಿ ಬಳಿಕ ಅಲ್ಲಿ ಮಿಕ್ಸ್ ಆಗಿರುವಂತ ಯಾವುದು ಅಂದ್ರೆ ಯಾವ ರಾಸಾಯನಿಕ ಮಿಕ್ಸ್ ಆಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಇದರ ಜೊತೆಗೇನೆ ಮೆಟಲ್ ಅಂದ್ರೆ
ಗೊತ್ತಾಗುತ್ತೆ. ಇದರ ಜೊತೆಗೇನೆ ಮೆಟಲ್ ಅಂದ್ರೆ ಆ ಹೀಲಿ ಸಿಲಿಂಡರ್ ನಲ್ಲಿ ಡಿಫೆಕ್ಟ್ ಏನಿತ್ತು, ಹೋಲ್ ಡಿಫೆಕ್ಟ್ ಇತ್ತ ಅಥವಾ ಸಿಲಿಂಡರ್ ನ ಸಾಮರ್ಥ್ಯಕ್ಕಿಂತ ಹೆಚ್ಚು ಹೀಲಿಯಂನ ತುಂಬಲಾಗಿತ್ತ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಎಫ್ ಎಸ್ ಎಲ್ ನಿಂದ ಮಾಹಿತಿಯನ್ನ ಕೇಳಿರುವಂತದ್ದು. ಮೇಲ್ನೋಟಕ್ಕೆ ಇದು ಹೀಲಿಯಂ ಜೊತೆ ಬೇರೆ ಯಾವುದು ಹೈಡ್ರೋಜನ್ ಕೂಡ ಆ, ಅಂದ್ರೆ ಹೈಡ್ರೋಜನ್ ಕೂಡ ಬೆರಕೆ ಆಗಿದ್ರಿಂದ ಈ ರೀತಿ ಆಕಸ್ಮಿಕವಾಗಿ ಸ್ಫೋಟಗೊಂಡಿದೆ ಅನ್ನುವಂತ ಪ್ರಾಥಮಿಕ ವರದಿ ಸಲ್ಲಿಕೆ ಆಗಿರೋದು. ಜೊತೆಗೆ ಇದು ಆಕಸ್ಮಿಕ, ಯಾವುದೇ ದುರುದ್ದೇಶದಿಂದಲೂ ಕೂಡಿಲ್ಲ. ಆದ್ರೆ ಈ ಹೀಲಿಯಂ ಕರ್ನಾಟಕದಲ್ಲಿ ಬ್ಯಾನ್ ಆಗಿರುವ ಹಿನ್ನೆಲೆಯಲ್ಲಿ ಎಲ್ಲಿಂದ ಬಂತು, ಅಲ್ಲದೆ ರಾಸಾಯ ಈಗ ಒಂದಷ್ಟು ಮಂದಿ ಬಲೂನ್ ದಪ್ಪ ಆಗ್ಬೇಕು, ಹಿಗ್ಬೇಕು ಅನ್ನುವ ನಿಟ್ಟಿನಲ್ಲಿ ಒಂದಷ್ಟು ರಾಸಾಯನಿಕ ವಸ್ತುಗಳನ್ನು ಕೂಡ ಬಳಸ್ಕೊಳ್ತಾ ಇದ್ರು, ಪೌಡರ್ ಅನ್ನ ಬಳಸ್ಕೊಳ್ತಾ ಇದ್ರು ಅನ್ನುವಂತ ಮಾಹಿತಿ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಈ ಪೌಡರ್ಗಳು ಎಲ್ಲಿ ಸಿಗ್ತಾ ಇತ್ತು, ಇದನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ರು, ಇದನ್ನ ಇವರು ನುರಿತವಾಗಿ ಮಾಡ್ಕೊಳ್ತಿದ್ರ ಅಥವಾ ಯಾರು ಹೇಳಿದ್ದನ್ನ ಕೇಳಿ ನೋಡಿ ಮಾಡ್ಕೊಳ್ತಿದ್ರ ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ವರದಿಯಲ್ಲಿ ಎಲ್ಲೂ ಕೂಡ ಸಲೀಂ ಬೇಕಂತಲೇ ಇದನ್ನ ಮಾಡಿಲ್ಲ, ಆಕಸ್ಮಿಕವಾಗಿ ಆಗಿರುವಂತದ್ದು ಅಂತ ಸ್ಪಷ್ಟವಾಗಿರುವ ಹಿನ್ನೆಲೆಯಲ್ಲಿ ವರದಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಅಲ್ಲ ಗೃಹ ಕಚೇರಿಗೂ ಕೂಡ ವರದಿಯನ್ನ ಸಲ್ಲಿ ಸಲ್ಲಿಸಲಾಗುತ್ತೆ. ನವಿತಾ
ಈಗ ಆನಂದ್, ಈಗ ಸಲೀಂನ ವಿಚಾರದಲ್ಲಿ ಅಂದ್ರೆ ಆತ ನೂರು ರೂಪಾಯಿಗೆ ಅಲ್ಲಿ ಬಾಡಿಗೆಗೆ ಪಡ್ಕೊಳ್ತಾ ಇದ್ದ ಅನ್ನುವಂಥದ್ದು, ಜೊತೆಗೆ ಆ ರೂಮನ್ನು ಕೂಡ ಈಗಾಗಲೇ ಸೀಸ್ ಮಾಡ್ಕೊಳ್ಳಲಾಗಿದೆ. ಅಲ್ಲಿ ಏನಾದ್ರೂ ಪೊಲೀಸರಿಗೆ ಪತ್ತೆ ಆಗಿದೆಯಾ ಹೇಗೆ? ಜೊತೆಗೆ ಈಗಾಗಲೇ ಉಳಿದಂತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಯಾವ ರೀತಿಗೆ ಹೈ ಅಲರ್ಟ್ ಅನ್ನು ಮಾಡಲಾಗಿದೆ?
ನವಿತಾ ಈ ಸಲೀಂ ಏನಿದ್ದಾನೆ ಈತ ಮೈಸೂರಿಗೆ ಹದಿನೈದು ದಿನಗಳ ಹಿಂದಷ್ಟೇ ಬಂದಿದ್ದದ್ದು. ಆದ್ರೆ ಲಾಡ್ಜ್ ಮಾಲೀಕ ಶರೀಫ್ ಹೇಳುವಂಥದ್ದು ಈತ ಇದೇ ಮೊದಲೆಲ್ಲ ಮೈಸೂರಿಗೆ ಬರ್ತಾ ಇರುವಂಥದ್ದು. ಹಿಂದಿಂದಲೂ ಕೂಡ ಇದೊಂದು ತಂಡೋಪತಂಡವಾಗಿ ಮೈಸೂರಿಗೆ ಬರ್ತಾ ಇದ್ರು. ಸೀಸನಲ್ ಟೈಮಲ್ಲಿ ಮೈಸೂರಿಗೆ ಬರ್ತಾ ಇದ್ರು. ಡಿಸೆಂಬರ್ ತಿಂಗಳಲ್ಲಿ, ದಸರಾ ಸಮಯದಲ್ಲಿ ಹಾಗೂ ಮಾಗಿ ಉತ್ಸವ ಡಿಸೆಂಬರ್ಲಿ ಅರಮನೆಯಲ್ಲಿ ಆಗುವ ಹಿನ್ನೆಲೆಯಲ್ಲಿ ಜನಸಂದಣಿ ಜಾಸ್ತಿ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಇವರು ತಂಡೋಪತಂಡವಾಗಿ ಕುಟುಂಬ ಸಮೇತವಾಗಿ ಮೈಸೂರಿಗೆ ಬರ್ತಾ ಇದ್ರು. ನಮ್ಮಲ್ಲೇ ಉಳ್ಕೊಳ್ಳಿಕ್ಕೆ ನಾನೇ ಕೇವಲ ಐವತ್ತು ರೂಪಾಯಿ ನೂರು ರೂಪಾಯಿಗೆ ಬಡವರು ಬದುಕಲಿ ಅನ್ನೋ ನಿಟ್ಟಿನಲ್ಲಿ ರೂಮನ್ನ ಮಾಡ್ ಕೊಡ್ತಾ ಇದ್ದೆ ಅನ್ನೋ ನಿಟ್ಟಿನಲ್ಲಿ ಅವ್ರು ಹೇಳಿರುವಂಥದ್ದು. ಇನ್ನು ಈತ ಕೇವಲ ಮೈಸೂರು ಅಂತಲ್ಲ, ಅಜ್ಮೀರ್ ದರ್ಗಾ ಇರ್ಬೋದು, ಹೈದರಾಬಾದ್, ಯು ಪಿ, ಪಕ್ಕದ ಆಂಧ್ರ ಎಲ್ಲಾ ಕಡೆಗಳಲ್ಲೂ ಕೂಡ ಅವಾಗವಾಗ ಬಲೂನನ್ನ ಮಾರಾಟ ಮಾಡ್ತಿದ್ದ. ಇವರ ಇಡೀ ಕುಟುಂಬದ ಕುಲಕಸುಬೆ ಬಲೂನು ಮಾರಾಟ ಮಾಡೋದು ಅನ್ನುವಂಥದ್ದನ್ನ ಪೊಲೀಸರು ಮಾಹಿತಿ ಇದೆ ಸಂಗ್ರಹ ಮಾಡಿರುವಂಥದ್ದು. ಇದೊಂದು ಕಡೆ ಆದ್ರೆ ಈ ರೀತಿಯ ಘಟನೆಗಳು ಮೈಸೂರಿನಲ್ಲಾಗ್ಲಿ ಎಲ್ಲೂ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿಕೊಂಡು ಹಿಂದಿನ ಅಂದ್ರೆ ಪೊಲೀಸರು ಜನ ನಿಬಿಡ ಪ್ರದೇಶಗಳು ಏನೇನಿದೆ, ಜನ ಸಂದಣಿ ಇರುವಂತಹ ಪ್ರದೇಶಗಳು ಏನಿದೆ ಅವೆಲ್ಲ ಕಡೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಮೈಸೂರಿನಲ್ಲಿ ಎಷ್ಟು ಲಾಡ್ಜ್ಗಳಿದೆ, ಅದರಲ್ಲಿ ಕಡಿಮೆ ಬಜೆಟ್ನ ಲಾಡ್ಜ್ಗಳು ಯಾವ್ಯಾವು, ಯಾವುದೇ ಹಣಕಾಸಿಗೆ ಅಂದ್ರೆ ಹಣಕ್ಕೆ ಆಸೆಪಟ್ಟು ಯಾವುದೇ ಮಾಹಿತಿಯನ್ನ ಪಡೆಯದೆ ಅಪರಿಚಿತ ರೂಮ್ ಕೊಡುವಂತಹ ಲಾಡ್ಜ್ಗಳು ಯಾವ್ಯಾವು ಅನ್ನುವ ನಿಟ್ಟಿನಲ್ಲಿ ಎಲ್ಲಾ ಲಾಡ್ಜ್ಗಳಲ್ಲೂ ಕೂಡ ಒಂದು ರೀತಿಯ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಇದೊಂದು ಕಡೆ ಆದ್ರೆ ಲಾಡ್ಜ್ ಮಾಲೀಕರಿಗೂ ಕೂಡ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು, ಯಾರೇ ಅಪರಿಚಿತರು ಅಪರಿಚಿತರಿರ್ಬೋದು ಹಾಗೂ ಹೊಸಬರಿಗೆ ರೂಮ್ ಕೊಡುವ ಮುನ್ನ ಪೊಲೀಸರಿಗೂ ಸಹ ಮಾಹಿತಿಯನ್ನು ಕೊಡಬೇಕು, ಅವರ ಸಂಪೂರ್ಣ ಡೇಟಾವನ್ನು ನೀವು ತೆಗೆದುಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇದರ ಜೊತೆಗೇನೆ ಇನ್ನು ಹೊಸ ವರ್ಷ ಹತ್ತಿರವಿರುವ ಹಿನ್ನೆಲೆಯಲ್ಲೂ ಕೂಡ ನಗರದ ಸುತ್ತಲೂ ಕೂಡ ಖಾಕಿ ಕಟ್ಟೆಚ್ಚರವನ್ನ ವಹಿಸಿದೆ ನವಿತಾ.
ಆನಂದ್, ಈಗ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಅನುಮಾನಗಳು ಇತ್ತು, ಆದ್ರೆ ಎನ್ I A ತನಿಖೆಗೂ ಕೂಡ ಒಳಪಡಿಸಬೇಕು ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಅಂಥದ್ದು ಏನಾದ್ರೂ ಬೆಳವಣಿಗೆಗಳಾಗ್ತಾ ಇದೆಯಾ ಹೇಗೆ, ಅಥವಾ ಪೊಲೀಸರ ತನಿಖೆಯೇ ಫೈನಲ್?
ನವಿತಾ, ಎನ್ I ವರದಿಯನ್ನ ಕೇಳಿತ್ತು. ಆದ್ರೆ ಪ್ರಾಥಮಿಕವಾಗಿ ವರದಿಯಲ್ಲಿ ಈ ರೀತಿ ಆಕಸ್ಮಿಕವಾಗಿ ಆಗಿರೋದು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಸಿಕ್ಕಿರುವ ಹಿನ್ನೆಲೆಯಲ್ಲಿ ಆ ವರದಿಯನ್ನೇ ಎನ್ ಐಗೆ ತಲುಪಿಸಿರುವಂತದ್ದು. ಆದ್ರೆ ಎನ್ I ಸಮಗ್ರ ವರದಿಯನ್ನ ಕೊಡಿ ಅಂತ ಕೇಳಿರುವ ಹಿನ್ನೆಲೆಯಲ್ಲಿ ಯಾವಾಗ ಬೇಕಾದ್ರೂ ಎನ್ I ಮೈಸೂರಿಗೆ ಆಗಮಿಸಬಹುದು. ಯಾಕಂತ ಹೇಳಿದ್ರೆ ಒಂದು ರೀತಿಯ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಅದರ ವರದಿಯನ್ನ ಕೇಳೋದು, ಅದರ ಸಮಗ್ರ ತನಿಖೆಯನ್ನ ನೋಡೋದು, ಅದು ಒಂದು ರೀತಿಯಲ್ಲಿ ಅವ್ರಿಗೆ ಆ ವರದಿ ಎಲ್ಲೋ ಒಂದು ಕಡೆ ಲೋಪದೋಷಗಳಿಂದ ಕೂಡಿದೆ ಅನ್ನೋದಾದ್ರೆ ಎನ್ I ಸ್ವತಃ ಫೀಲ್ಡ್ ಇಳಿಯೋದು ಸರ್ವೇ ಸಾಮಾನ್ಯ. ಆ ಹಿನ್ನೆಲೆಯಲ್ಲೂ ಕೂಡ ಈಗ ಎನ್ I ಬರೋದಿಲ್ಲ ಅಂತನೂ ಕೂಡ ಖಚಿತವಾಗಿ ಹೇಳಲಾಗಲ್ಲ. ಯಾಕಂತಂದ್ರೆ ಪೊಲೀಸರು ಇನ್ನೂ ಸಹ ಎಫ್ ಎಸ್ ಎಲ್ ವರದಿಗಾಗಿ ಕಾಯ್ತಾ ಇರುವಂತದ್ದು. ಎಫ್ ಎಸ್ ಎಲ್ ವರದಿಯಲ್ಲಿ ಏನಾದ್ರೂ ಅನುಮಾನಾಸ್ಪದ ಶಂಕೆಗಳು ಅಂದ್ರೆ ಈ ರಾಸಾಯನಿಕ ವಸ್ತುಗಳಿರ್ಬೋದು, ಹೀಲಿಯಂ ಇರ್ಬೋದು, ಆ ಸಿಲಿಂಡರ್ ಡಿಫೆಕ್ಟ್ ಇನ್ಯಾತಿ ಇತ್ಯಾದಿಗಳಲ್ಲಿ ಅನುಮಾನಾಸ್ಪದವಾಗಿ ಏನಾದ್ರೂ ಕಂಡು ಬಂದ್ರು ಕೂಡ ಆ ವರದಿ ಏನಾದ್ರೂ ಎನ್ ಐಗೆ ತಲುಪಿದ್ರೆ ಖಂಡಿತವಾಗಿ ಎನ್ I ಈ ಪ್ರಕರಣದಲ್ಲಿ ಎಂಟ್ರಿ ಆಗೋದು ಬಹುತೇಕ ಪಕ್ಕಾ. Navita.
Okay, thank you Anand ಡೀಟೇಲ್ಸ್ಗೆ.